ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನೀನೇ
ಜಯಂಕಾರಿ ಮೂಲ ಮಂತರಿ ತುಂಗಭದ್ರಿ ಗರುಡ ಗಾಂಧಾರಿ ರೂಪ ಸುಂದರಿ ಮುದ್ದರಿ ನಾಮ ಶ್ರೀ ಹರಿಯ.
ಲಿಂಗ ಅಂದ್ರ ಗಜ
ಗೌರಿ ನೀನೆ ಶಂಕರಿ ಅಂದ್ರ ಮಾನವರು ಮರ್ತೆ ಲೋಕಕ ಮರ್ತೆ ಲೋಕಕ.
ನಾಯಿಂದ ಬಂದ ವಂದನೆ
ಮಾಡುವೆನ ಮಂದ ಮತಿಯ ಬಾಲಕ. ಗಿಯಗ, ಗಿಯಗ, ಗೆ.
ನಾಯಿಂದ ಬಂದ ವಂದನೆ
ಮಾಡುವೆನ ಮಂದ ಮತಿಯ ಬಾಲಕ. ಗಿಯಗ, ಗಿಯಗ, ಗೆ.
ಜಯ ಕೂಡ ಜಲದೇವತಿ ಭೂಮಂಡಲ ಕತಿ ಬರದ ಇಟ್ಟ ಪೋತಿ ಜಲದೇವತಿ ಭೂಮಂಡಲ ಕತಿ ಬರದ ಇಟ್ಟ ಪೋತಿ.
ನೇಮ ಹೆಂಗೈತಿ ಲಕ್ಷ್ಮಿಯ ಕಾಂತಿ ಕೊಟ್ಟ ಸಂಪತಿ ರಾಮ ರಘುಪತಿ.
ಯಜ್ಞ ಮಾಡ
ಭಕ್ತಿ ತಾಯಿ ಅಂದ್ರವತಿ ಚಿರಂಜೀವ ಮಾರುತಿಯ.
ಹುಟ್ಟಿದ ಧ್ಯೇಯ
ಉಳಿತ ಬಿಡಲಿಲ್ಲ ಕೇಳ ಕಡಿ ತನಕ ಕೇಳ ಕಡಿ ತನಕ.
ಶರೀರ ಕಳೆದ ಶರಣಾಗತಿ
ಧರಣಿಗೆ ಬಿದ್ದ ನಾಥ ಸನ್ಮುಖ. ಗಿಯಗ, ಗಿಯಗ, ಏ, ಆ.
ಮಾಮ ದೈತನ ಹೊಡೆದಿ ಮಾಯಾ ಕಾರ್ತಿ ಕಳಿಸಿದಿ ವೈಕುಂಠ ತಿಳಿಯದ ನಿನ್ನಾಟ.
ಬಂದ ಮಾಕೋಟ ಕ್ಷೀರ ಸಾಗರ ಮೆಟ್ಟ
ನೀರಳ ನೀರಾಟ
ಪಾದ ಪಾತಾಳ ಕೆಟ್ಟ ಹುಟ್ಟ ಶೇಷನ ಹಸಗೊಟ್ಟ ಮುರದ ಕೈ ಮುಟ್ಟ ಮತನ ಮಾಡಿಟ್ಟ ಕೊಟ್ಟ ಮೆಟ್ಟ ಬಾಳಿಗೆರಿ ಸ್ಥಳಕ ಬಾಳಿಗೆರಿ ಸ್ಥಳಕ.
ಆಕಾಶ ಮಾಡಿ ಪರ್ವತದ ಮೆಟ್ಟ ರತ್ನ ತೆಗೆದ ಮಾಡಿದೆವ
ಗುರು ಚರಣ ಕಮಲ ಒಡಗೂಡಿ ಅಪ್ಪನನ ನುಡಿ ಕ್ಯಾದಿಗೆಯ ಹೊಡಿ ಮಲ್ಲಿಗೆಯ ಕುಡಿಯ.
ಅಂದ್ರ ಜನ
ಲೋಕ ಅಂದ್ರ ಜನ ಲೋಕ. ಗಿಯಗ, ಗಿಯಗ, ಗೆ.
ಗುರು ಚರಣ ಕಮಲ
ಒಡಗೂಡಿ ಅಪ್ಪನನ ನುಡಿ ಗ್ಯಾದಿಗೆಯ ಹೊಡಿ ಮಲ್ಲಿಗೆಯ ಕುಡಿ ಅಂದ್ರ ಜನ ಲೋಕ ಅಂದ್ರ ಜನ ಲೋಕ. ಗಿಯಗ, ಗಿಯಗ, ಗಿಯ.
ಆದ್ರ ಕಣದಾಳ್ ಲಕ್ಷ್ಮಣ ಏನ್ ಹೇಳ್ತಾನತ್ತೀರಿ ನೀವು?
ನಾನ್ ಹೇಳ್ತಾ ನಮಗೂ ಗೊತ್ತಿಲ್ಲ, ನಾವು ಡಬ್ ಕಾಸ್ಲಾಕ್ ಹೋಗಿದ್ವಿ.
ಡಪ್ಪ ಕಾಸಾಕ್ ಹೋಗಿದ್ರಿ. ಆದ್ರ ಭಾಳ ಗದ್ಲ ಎಬಿಸಿ ಹೋಗ್ಯಾನ್ರಿ ಅವ್ರಿ. ಎಲ್ಲಾ ನಮ್ಮ ಗಂಡಸ ಮಕ್ಕಳಿಂದ ಆಗತೈತಿ.
ಇದು ಹರ್ಯಾಣ ಹಿಡಿದು ಹತ್ತಿ ಐತ್ಲೆ ಹಂಗ.
ಹಾ ರೀ.
ಹ್ಮ್, ನೀನ್ ಬಾ ಅದಕ್ಕೆ.
ಹೌದ್ರಲ್ಲೇ?
ನಾವೇ ಅದಕ್ಕೆ ಕುಬಸ ಮಾಡ್ಕೊ.
ಆದ್ರ ಏನ್ ಹೇಳ್ತಾನ್ರಿ ಅವ? ಎಲ್ಲಿ ಹೋಗ್ಯಾಳ ನೋಡ ಮಸೀಬಿನ ಹಳ್ದಾಗ ಒಟ್ಟ ಕಾಣವಾಳಿ ಇಲ್ಲಿ.
ಹಾ, ಹೆಂಗ್ ಕೂತಾಳ?
ಹಾ ರೀ.
ಹೆಂಗ್ ಕೂತಾಳ ನೋಡ್ರಿ, ಎಟ್ ಕುಬ್ಸ ಮಾಡ್ಕೊಳ ಅವ್ರಂಗ.
ಕುಬಸ ಮಾಡ್ಸ್ಕೊಳಂಗ್ ಕೂತಾಳ ಅಂತ ಹೇಳ್ತಾನ್ರಿ.
ಹಾ.
ಹೇಳ್ತಾರಿ.
ಹಾ ರೀ.
ಹಾ.
ಮಸೀಬನಾಳದಕ್ಕಿ ಹೆಂಗ ಕೂತಾಳತ್ತಂದ್ರ ಕುಬಸ ಮಾಡ್ಕೊಳಂಗ್ ಕೂತಾಳತ್ ಹೇಳ್ರಿ ಅವ್ರು.
ಹಾ ರೀ. ಹೌದ್ರಲ್ಲೇ?
ಹೇಳ್ಯಾನಲ್ಲ.
ಹಾ.
ಹಾ.
ಅದಕ್ಕೆ ನೀವೇನ್ ಅನ್ಬೇಕತ್ತೀರಿ?
ನಾವ್ ಯಾನು ಅನ್ನಂಗಿಲ್ಲ, ಯಾನ್ ಅನ್ನಕ್ಕಿದ್ರ ನೀನ ಅನ್ನ.
ಹಿಂಗೈತಿರಿ ನೀವು?
ನಮ್ದು ಜರ ಸೂರ್ ದಿಪ್ಪ ಆಗೈತಿ.
ಹಾ.
ಆದ್ರ ಹೆಂಗಾಗೈತಿ ಗುರ್ತತೇನ?
ಅವ ಯಾನಂದವ?
ಕುಬಸ ಮಾಡ್ಸ್ಕೊಳವ್ರತ್ತೆ ಈಗ ಕೂತಾಳ ಓತಾವ ಹೇಳ್ತಾನ್ರಿ.
ಹೇಳ ಅತ್ತೆ ಅಲ್ಲ.
ಆದ್ರ ಐದರಾಗನ ಕುಬಸ ಆಗಲಿ, ಇಂದ ಏಳರಾಗಂದಾಗಲಿ, ಒಂಬತ್ತರಾಗಂದಾಗಲಿ, ದಿನದಾಗಂದಾಗಲಿ ರೀ, ನಾವು ಕುಬಸ ಮಾಡ್ಸ್ಕೋತೀವ್ರಿ.
ದಿಂದಂದಾಗ್ಲಿ, ಹಾ. ನಾವು ಕುಬ್ಸ ಮಾಡ್ಕೊಳಂಗ ಆಗೈತಿ, ಮಾಡ್ಕೋತೀವತ್ತೀರಿ.
ಹೌದ್ರಲ್ಲೇ?
ಹಾ ಹಾ.
ಮತ್ ಇವ್ ಕಣದಾಳದವ ಲಕ್ಷ್ಮಣ ಏನ್ ಮಾಡ್ತಾನ್ರಿ?
ಏನ?
ಇವ್ ನಮ್ಮ ಮಗಲಾಗ ಯಾಕ ಬಂದ್ ಕುಂಡಿರ್ತಾನ್ರಿ?
ಇವ್ ಯಾರು ಮಾಡ್ಯಾರತಿ ಯಾಕೆ ಕುಬ್ಸ ಮಾಡ್ಕೊಳ?
ಇವ್ ಯಾವ ಮಾಡ್ಯಾನ ನಮಗ್ ಸಂಶಯ ಬರ್ತೈತ್ರಿ.
ಇವಂಗೂ ಕುಬ್ಸ ಮಾಡ್ಕೊಳಂಗ ಆಗೈತಿ ಅಂಬಲ್ಲ.
ಹೌದ್ರಲ್ಲೇ? ಮತ್ ಇವಂಗೂ ಬೇಕ್ರಲ್ಲೇ.
ಹೆಂಗ?
ಹೆಂಗೈತಿರಿ ನೀವ?
ಅದ ಕುಬ್ಸ ಮಾಡ್ಕೊಳಕ್ ಕೂತಿಲ್ಲ ಅವ.
ಹಾ ರೀ.
ಆಕಿನ ಬಿಟ್ಟು ಎಲ್ಲೇ ದೂರ ಕೂತ್ನಿ ಅಂದ್ರೆ
ಹೌದ್ರಲ್ಲೇ?
ಬಂಗಾರ.
ಒಂದ್ ಒಂದು ಗುಂಜಿ ಬಂಗಾರ ಸಿಗಂಗಿಲ್ಲ ನನ್ನ ಮಾರಿಗೆ.
ಆಕಿ ಮಗಲ ಕೂತ್ನಿ ಅಂದ್ರ
ಸುಮ್ಮ ಆಕಿ ಮಗಲ ಕೂತ್ನಿ ಅಂದ್ರ ಬಂಗಾರ ಸಿಗ್ತೈತಿ ಅಂತ ಹೇಳಿ ಬಂದ ಆಕಿ ಎತ್ತಿಲ್ ಡೊಗ್ಯಾನ.
ಬಂಗಾರ ಸಿಗ್ತೈತಿ.
ಬಂಗಾರ ಸಿಗು ಆಸೆಕಾಯಿ ಕೂತಾನ್ರಿ.
ಹಾ.
ಹಾ ಹಾ ರೀ.
ಯಾರು ಕುಬ್ಸ ಮಾಡ್ಬೇಕು ಇವಂಗ?
ಇವಾಗ ಯಾರು ಮಾಡ್ಬೇಕ್ರಿ?
ಹಾ ಹಾ.
ಹಾ ಹಾ ರೀ.
ಇನ್ನ ಭಾಳ ಕೇಳ್ಯಾನ ಕಡೆ ಏನ್ ಮಾಡೋದು?
ಬಾಳ ಹೊರಿನ ಕಟ್ಕೊಂಡ್ ಬಂದಾನ್ರಿ.
ಹಾ.
ಹಾ ರೀ.
ಹಿಂದ.
ಎಲ್ಲ ನೀ ಅದಿಲ್ಲ.
ನೀ ಎದಿ ಐತಿರಿ ನೀವ್ರಿ?
ಇನ್ನು ಏನ್ ಮಾಡಕ್ಕಿ ನೀ? ಜಿಗಿ ಅನ್ನಕ್ಕೆ ಜಿಗಿ ಅವ್ರು ನಾವು ಅದೀವು.
ಹಾ ಹಾ ರೀ.
ಜಿಗಿಸ್ಬಿಡಕ್ಕಿ ನೀ ನಮ್ಮನ್ನ.
ಆದ್ರ ಲಕ್ಷ್ಮಣ ಏನ್ ಹೇಳ್ತಾನ್ರಿ?
ಹಾ.
ಅಲ್ಲಿ ಹರ್ಯಾಗ್ಲಿ ಹಿಡ್ದ ಇಲ್ಲಿ ತನ ರೀ.
ಹಾ.
ಒಟ್ಟ ನಮ್ಮ ಅಪ್ಪನ ಹೆಚ್ಚದಾನ, ಎಲ್ಲ ನಮ್ಮ ಅಪ್ಪಣದಿಂದ ಆಗೇತಿ ಅಂತ ಹೇಳ್ತಾನ್ರಿ ಅವ.
ಹೇಳ ಆಚಾರ.
ಹಾ ಹಾ ರೀ.
ಹಾ.
ಎಲ್ಲಿ ಹೋಗಿ ಏನ್ ಮಾಡ್ಬೇಕಾದ್ರೂ ಹೆಣ್ಣು ಬಿಟ್ಟು ಮಾಡಾಕ ಬರುದಿಲ್ರಿ.
ಅವ ಯಾವ ಮೂಕಿದ್ದತ್ತ?
ಹಾ ರೀ.
ಬಂದ ಪಾರ್ವತಿ ಮಾರಿಗೆ ನೀರು ಹೊಡೆದಲತ್ತ.
ಹೌದಲ್ಲ, ಪಾರ್ವತಿ ಮಾರಿಗೆ ನೀರ್ ಹೊಡೆದಳತ್ರಿ.
ಹಾ, ಅವ ಮೋರಾಯ ಅಲ್ಲಿಲ್ಲತ್ ಮೂಕ.
ಹಾ ರೀ. ಏನತ್ತಾನತ್ರಿ?
ಯಾವಕ್ಕೆ ರಂಡಿ ಮಗಳು ನನಗೆ ನೀರು ಹೊಡೆದಳ ಅಂದ್ರ.
ಹಾ, ಯಾವಾಗ ರಂಡಿ ಮಗಳ ನನ್ನ ಮೋತಿಗೆ ನೀರ್ ಹೊಡೆದಳು ಅಂದತ್ರಿ ಅವ.
ಬಾಯಿ ಬರೋಣ.
ಹಾ ರೀ.
ಅದಕ್ಕೆ ಹಂಗ ಆಗ್ತೇನ ಆತ ನಾವು.
ಹೌದ್ರಲ್ಲೇ?
ಹಾ.
ಹಾ ರೀ.
ಇವ್ರ ಪರಮಾತ್ಮ ಅದಕ್ಕೆ ಬಾಯಿ ಕೊಟ್ಟಿದ್ದಿಲ್ಲ, ಹಂಗೈತಿ ಅದ್ರ ಗುಣ ಅಂತ ಹೇಳಿ.
ಹಾ ರೀ.
ಅದಕ್ಕೆ ಬಾಯಿ ಕೊಟ್ಟಿದ್ದಿಲ್ಲ ಅಂತ ಹೇಳ್ತಾನ.
ಹೌದ್ರಲ್ಲೇ?
ಹಾ.
ತೋತಿನ ಗಡಿ ಕೆಳಗಡೆ ಹೊಳ್ಳಿ.
ಕರೆ ಬಾಯಿ ರೀ.
ಹಾ.
ಅವಾಗ ಬಾಯಿ ಬರೋಣ ಹೇಳ್ಯಾನ್ರಿ.
ತೋತಿನ ಗಡಿ
ಹಾ.
ಮತ್ತ ಅವಾಗ ಬಾಯಿನ ಬಂದಿರ್ಲಿಕ್ಕ ಹೇಳಾಮ ಏನಿದ್ರಿ ಅವ?
ಬಾಯಿ ಬರ್ಲಿಕ್ಕಂದ್ರ ಮತ್ತೆ ಅದಲ್ಲ ಹೊಯ್ ಹುಯ್ ಹೊಯ್ ಹುಯ್ ಅದನ್ನ ನಡೀದು.
ಹ್ಞೂ ತಿರ್ಗತೆ ಹೊಂಕರ್ಸ್ಕೊತ ಹೋಗುದ್ರಿ ಅತ್ರಿ ಆ ಕಡೆ.
ಅದು ಹೆಂಗಾಗೈತಿ?
ಹೆಂಗಾಗೈತ್ರಿ?
ಇವ್ ಲಕ್ಷ್ಮಣ ಅಂತವ ಬ ಹೊರಕಡಿ ಕೂತಿದ್ದತ್ತ.
ಹಾ, ಹೊರಕಡೆ ಕೂತಿದ್ರಲ್ಲೇ.
ಹಾದಿ ದಾಂಡಿಗೆ.
ಹಾ ರೀ.
ಹೊರಕಡಿ ಕೂತಿದ್ದ ಕರೆ ಸುಮ್ ಕೂತಿದ್ದಿಲ್ಲ ಇವು.
ಏನ್ ಮಾಡ್ತಿದ್ರಿ ಅವ್ರಿ?
ಬಡ್ಡ್ಯಾಗ ಹೇಳ್ತಿದ್ದ, ಮ್ಯಾಲ ಕಡ್ಲಿ ಕಾಳು ತಿತ್ತಿದ್ದತ್ತ.
ಮ್ಯಾಲ ಕಡ್ಲಿ ಕಾಳು ತಿತ್ತಿದ್ರಿ.
ಎರಡು ದಗದ ಚಾಲು ಇಟ್ಟಿದ್ದ.
ಎರಡು ದಗದ ಚಾಲೂ ಇಟ್ಟಿದ್ರಿ.
ಅದಕ್ಕೆ ಒಂದ್ ನಾ ಇಬ್ರು ಹಿರಿಯರು ಹಾದು ಹೊಂಟಿದ್ರ ಅಲ್ಲಿ ಇಂಥವ್ರು.
ಹಾ ರೀ.
ಬೇದ್ರ ಅವ್ರು.
ಏನತ್ತ ಬೇಯ್ತಾರ್ರಿ ಅವ್ರ ಹಿರಿಯರ್ರಿ?
ಏ, ಒಂದ್ ಮಾಡಿ ಯಾವ್ದ್ರೆ ಮ್ಯಾಲ ತಿಲ್ಲ ಹತ್ತಿದಿ, ಬಡ್ಡ್ಯಾಗ ಹೇಲ್ ಹತ್ತಿದಿ.
ಹಾ ರೀ.
ಯಾವ್ದ್ರೆ ಒಂದ್ ಮಾಡಂದ್ರ ಅವ್ರು.
ಹೌದ್ರಲ್ಲೇ?
ಅದಕ್ಕೆ ಅವ ಏನಂದ ಲಕ್ಷ್ಮಣ?
ಲಕ್ಷ್ಮಣ ಏನತ್ತಾನ್ರಿ ಅವ್ರಿ?
ಇಲ್ರಿ, ಮ್ಯಾಲ ಕಾಳು ಹಾಕಣ, ಬಡ್ಡ್ಯಾಗ ಹಿಟ್ಟು ಬೀಳುದರ್ಲಿ ಅಂದಿವು.
ಮ್ಯಾಲ ಕಾಳು ಹಾಕನ ಬಡ್ಯಾಗ ಹಿಟ್ಟು ಬೀಳುದರ್ಲೆ.
ಅಂದವು.
ಹಾ ರೀ.
ಅವ್ರ ಹಿರಿಯರಂದ್ರು.
ಹಿರಿಯರ್ ಬೆರ್ಕಿದ್ರಿ ಅವ್ರಿ.
ಅವ್ರ ಏನಂತಾರು?
ಏನತ್ತಾರ್ರಿ ಅವ್ರ ಹಿರಿಯರ್ರಿ?
ಹಿಟ್ಟು ಬೀಳ ಹತ್ತೈತಿ ಕರೆ, ಯಾಕೋ ದಮ್ ದಮ್ ಬೀಳತೈತಿ, ಇನ್ನೇಮ್ ತಿರುಗಿ ಹಾಕದನ್ನ ಸಣ್ಣ ಬೀಳುತ್ತ.
ತಿರುಗಿ ನಿಮ್ ಹಾಕಂದ್ರಿ ಅವ್ರ.
ಸಣ್ಣ ಬೀಳುತಕ.
ಸಣ್ಣ ಬೀಳುತ್ತಲ್ಲ ತಿರುಗಿ ಹಾಕುದ್ ನೋಡ್ರಿ.
ಹಾ ಹಾ.
ಹಾ ಹಾ ರೀ.
ಅದಕ್ಕೆ ಅವ ಅಟ್ರಾವ ಅದಾನ, ಅವ್ ನೀರನ ಅಟ್ಟ ಅದಾವ.
ಹೌದ್ರಲ್ಲ.
ಹಾ, ಈಗ ನಿರಾಕಾರ ಪದ ಹಿಡಿದಿದೀವು.
ಹಾ ರೀ.
ಅವನು ಹೇಳತ್ತ ನಿರಾಕಾರದಾಗ ಹೆಣ್ಣ ಇಲ್ಲ ಅಂತ ಮೂಲ ಸ್ತಂಭದಾಗ ಬರ್ದೈತಿ.
ಬರ್ದೈತಿ.
ಹಾ.
ಹಾ ರೀ.
ಅದಕ್ಕ ಆಗು ಇಲ್ಲಂತ ಈಗೂ ಇಲ್ಲಂತ.
ಹಾ, ಪಸ.
ಹಾ ಹಾ ರೀ.
ನಿಮ್ಮದು ಹೇಳ್ರಿ ನಾ.
ಅವು ನಿರಾಕಾರದಾಗ ಹೋಗ್ಯಾನಂದ್ರ ನಾವು ಅದ್ರಾಗ ಹೋಗುಣ್ರಿ.
ಹಾ ಹಾ, ಅದು ಬರೋಬರಿ ಐತ್ಲ ನಿಂದ. ನಾನು ಅದನ್ನ ಒಲ್ಲ ಒದರಾಡ್ಲಾತೀನಿ ಕರಿ ಕೇಳವಾರ ನನ್ನ ಮಾತು. ಮರ ನೀರೇ ಒಬ್ಬ ನನ್ನ ಕಡೆ ಬಾ.
ಏ ಆಗು ಇಲ್ಲ ಅಂತ ಈಗೂ ಇಲ್ಲ ಅಂತ.
ಯಾವಾಗ ಇಲ್ಲ.
ಏ ಸುಳ್ಳ ಯಾಕ ಹೇಳ್ತಿ?
ಯಾಕ ಹೇಳ್ತೀಯ?
ಏ ನಿರಾಕಾರ ನಿರಗುಣದ ಆಚಿ ಕಡೆ ಎದ್ದಾಳಾದಿ ಶಕ್ತಿಯ.
ಆಚೆ ಕಡೆ ಇದ್ದಾಳ ಆದಿಶಕ್ತಿಯಾಗಿ ಆಗ ಆಗಿ ಆಗ.
ಆದಿಯ. ಏ ನಿರಾಕಾರ ನಿರಗುಣದ ಆಚಿ ಕಡೆ ಎದ್ದಾಳಾದಿ ಶಕ್ತಿಯ.
ಇದ್ದಾಳ ಆದಿಶಕ್ತಿಯಾಗಿ ಆಗ ಆಗಿ ಆಗ.
ಮಾವೀರ ಬಿಟ್ಟು ಮರತೇಕ ಬಂದಾಳುವ.
ಏನ್ ಮಾಡ್ಯಾಳ?
ಏ ಅಡ್ಡ ಬಾರ್ಗಿ ಕಟ್ಟಿ.
ಕಟ್ಟಿ.
ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳ್ಯಾಳ ಗಟ್ಟಿ.
ಕೊರವಂಜಿಯಾಗಿ ಶಕುನ ಹೇಳ ಗಟ್ಟಿಯಾಗಿ ಆಗ ಆಗಿ ಆಗ.
ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳ್ಯಾಳ ಗಟ್ಟಿಯ.
ಶಕುನ ಹೇಳ ಗಟ್ಟಿಯಾಗಿ ಆಗ ಆಗಿ ಆಗ.
ಬ್ರಹ್ಮ ವಿಷ್ಣುನ ತರಿಬಿಯ ಕೇಳ್ತಾಳುವ.
ಏನಂತ?
ಏ ಹಿಡದ ಅವರ ರಾಟಿಯ.
ಅವರ ರಾಟಿ.
ಏ ನಿಮ್ಮಂತವ್ರನ್ನ ಮಸ್ತ ನೋಡಿದಿನ 18 ಬೇಗ ದಾಟಿಯ.
18 ಯುಗ ಧಾಟಿ ಆಗಿ ಆಗ ಆಗಿ ಆಗ.
ಏ ನಿಮ್ಮಂತವ್ರನ್ನ ಮಸ್ತ ನೋಡಿದಿನ 18 ಬೇಗ ದಾಟಿಯ.
18 ಯುಗ ಧಾಟಿ ಆಗಿ ಆಗ ಆಗಿ ಆಗ.
ಹತ್ತ ಅವತಾರ ಕೇಳರಿ ಆಕಿ ಅಂಗೈ ಒಳಗಿನ ಗ್ಯಾರಿಯ.
ಗ್ಯಾರಿ ಆಗಿ ಆಗ ಆಗಿ ಆಗ.
ಹೇಳುದಕ್ಕ ಎಲ್ಲ ಸರಿಯ, ಹೆಣ್ಣು ಇದ್ರು ಸಣ್ಣ ಪೋರಿಯ.
ಸಣ್ಣ ಪೋರಿ ಆಗಿ ಆಗ
ತಗಸ್ಯಾಳ ಆಟ ಗೋರಿಯ, ಹರದಾಸನ ಹೋಗದ ಬರ್ರಿಯ.
ಅಡ್ಡಗೋರಿಯ ಬರಿಯಾಗಿಯಗ ಆಗಿಯಗ.
ಏ ಎಂತ ಹಾಡನ ಎಲ್ಲ ಹಾಡತೇನ, ಎಂತ ಹಾಡನ ಎಲ್ಲ. ಏ ಎಂತ ಹಾಡನ ಏನ ಹಾಡತೇನುವ, ಏ ಮಣದಾನ ಕರತೀಯ.
ಅಕ್ಕರತಿಯ
ಏ ನಿರಾಕಾರ ನಿರಗುಣದ ಎದ್ದಾಳ ಆದಿಶಕ್ತಿಯ.
ನಿರಾಕಾರ ನಿರಗುಣದ ಅಚ್ಚಿ ಕಡೆ ಇದ್ದಾಳ ಆದಿಶಕ್ತಿ.
ಆದ್ರ ಕವಿಗಳು ಏನ್ ಹೇಳ್ತಾರಿಲ್ರಿ?
ಏನ್ ಹೇಳ್ತಾರು?
ಬನ್ನೂರು ಕವಿಗಳು ಹೇಳ್ತಾರ್ರಿ, ಆಗೂ ಇಲ್ಲಂತ ಈಗೂ ಇಲ್ಲಂತ ಸುಳ್ಳ ಯಾಕ ಹೇಳ್ತಿ?
ಹಾ, ನಿರಾಕಾರ ನಿರಗುಣದ ಅಚ್ಚಿ ಕಡೆ ಇದ್ದಾಳ ಆದಿಶಕ್ತಿ ಅಂತ ಹೇಳ್ತಾರ ಅವ್ರು.
ಹೌದ್ರಲ್ಲ ರೀ.
ಇವ್ರು ಹೇಳ್ತಾರ,
ಇವ್ರು ಏನ್ ಹೇಳ್ತಾರ್ರಿ?
ನಿರಾಕಾರದಾಗ ಹೆಣ್ಣ ಇಲ್ಲ ಅಂತ ಮೂಲ ಸ್ತಂಭದಾಗ ಬರ್ದೈತಿ ಅಂತ ಇವ್ ಹೇಳ್ತಾನ.
ಹಾ ರೀ.
ನಿರಾಕಾರದ ಅಚ್ಚಿ ಕಡೆ ಅದಾಳ ಅಂತ ಹೇಳಿ ಕವಿಗಳು ಹೇಳತ್ಯಾರ.
ಹೌದ್ರಲ್ಲ ರೀ.
ಹಾ,
ಹಾ ರೀ, ಹೇಳ್ತಾರ ಕವಿಗಳ್ರಿ.
ಹೇಳತ್ಯಾರ.
ಹಾ ರೀ, ನಿರಾಕಾರದ ಆಚಿ ಕಡೆನ ನಾವ್ ಅದೀವಿ ಅಂತ ಹೇಳ್ತಾನ್ರಿ ಅವ.
ಹಾ ಹಾ,
ಆದ್ರ ನಮ್ಮ ಕವಿಗಳು ಏನ್ ಹೇಳ್ತಾರ್ರಿ?
ಏನ್ ಹೇಳ್ತಾರು?
ಮೊದಲಿಗೆ ಹೆಣ್ಣೈತಿ.
ಹಾ ಹಾ,
ಚಂದ್ರಪ್ಪ ಚಂದ್ರ ಕೂತಾನತ್ತ ನೆತ್ಯಾಗ.
ಹಾ, ನೆತ್ಯಾಗ ಚಂದ್ರ ಕೂತಾನತ್ರಿ.
ಹಾ, ಅದು ಮಲ ಮಾಹಿತಿನ.
ಆದ್ರೆ ಏನ್ ಹೇಳ್ತಾರ ಕವಿಗಳ್ರಿ?
ಏನ್ ಹೇಳ್ತಾರ?
ಎಲ್ಲಾ ನಾ ದೊಡ್ಡ ಮದನ ಹೆಚ್ಚಿನ ಮದನ ಅಂತ ಹೇಳ್ತಿ, ಆದ್ರ ನಿನ್ನ ನೆತ್ತಿ ಒಳಗ್ ಯಾಕ ಗಂಗಾನ ಇಟ್ಕೊಂಡದಿ?
ಅದು ನಾವು ಕೇಳಿವ.
ಹಾ ರೀ.
ಅವ ಹೇಳ್ತಾನು, ಬಡ್ಯಾಗ ಪರಮಾತ್ಮ ಅದಾನ,
ಏನತ್ರಿ? ಹಾ, ಬಡ್ಯಾಗ ಪರಮಾತ್ಮ ಅದಾನ.
ಮ್ಯಾಲ್ ಚಂದ್ರಾಮ ಅದಾನ, ನಡಬಾರ್ಕ್ ಸಿಕ್ಕೊಂಡಾಳತ್ತಾಕೆ ಗಂಗಾ.
ಹಾ ರೀ. ಆದ್ರ ನಡಬಾರ್ಕ ಗಂಗಾ ಸಿಕ್ಕೊಂದಿಲ್ರಿ ಆಕಿರಿ.
ಹಾ, ನಲ್ಲ ನಡಬಾರ್ಕ ಹೆಂಗ ಸಿಕ್ಕೊಂಡಾಳಾಕಿ ಗಂಗಾ?
ಹಾ ಹಾ ರೀ. ಸಿಗಲಾಕ ಬರುದಿಲ್ರಿ.
ಅವ ಚಂದ್ರ ಯಾರ ನೆತ್ತಿ ಮೇಲೆ ಅದಾನ ಆದ್ರೆ ಗೊತ್ತೈತೆ ನಿನಗೆ?
ಹಿಂಗತ್ತೀರಿ ನೀವು?
ಅವನು ಪರಮಾತ್ಮ ನೆತ್ತಿಗೆ ಅದಾನ, ಗಂಗಾಂತಿತ್ತ ತೆಳಗದಾನ ಅವ.
ಹಾ ರೀ. ಕೆಳಗದಾನತ್ತೀರಿ.
ಹಾ
ಆದ್ರ ಹೆಂಗಾಗಿತ್ರಿ?
ಹಾ,
ಇವ್ರ ಪರಮಾತ್ಮಗ್ರಿ, ಇವ್ರ ಪರಮಾತ್ಮಗ ಸಂದಿನ ಸಂಧಿ ಎಲ್ಲ ಒಟ್ಟು ಏನಾಗಿತ್ರಿ?
ಅದು ಹೇಳೈತ್ಲ ಈಗ, ನಿನ್ನ ಪರಮಾತ್ಮಗೆ ಎಲ್ಲ ಕಡೆ ಊರಿ ಬಿಟ್ಟು ಕೂಡ್ಲೆ ನಾ ಮ್ಯಾಲ ತಲೆ ಮೇಲೆ ಗಂಗಾನ ಇಟ್ಕೊಂಡಾನ ಅಂತ ಹೇಳಿ ನಾವು ಹೇಳಿದೀವ.
ಹಾ ರೀ. ಹೌದ್ರಲ್ಲೇ. ಹೇಳಿದಿವ್ರಲ್ಲ ರೀ.
ಹಾ, ಅದನ್ನ ಬಿಟ್ಟಾನು ಮತ್ತೆ ನಡ್ಬಾರ್ಕ್ ಸಿಕ್ಕೊಂಡಾಳತ್ ಬಂದಾನ ಇಲ್ಲಿ.
ಹಾ ರೀ. ಹೌದ್ರಿ, ನಿಮ್ಮ ಈಕಿ ಗಂಗಾ ನಡಬರಕ್ ಸಿಕ್ಕೊಂಡಾಳ ಒತ್ ಹೇಳ್ತಾನ್ರಿ ಅವ.
ಹಾ ಹಾ ಹಾ, ಶಾಣೆ ಅದಾನ.
ಹಾ ಹಾ ರೀ. ಗಂಗಾ ನಡಬರಕ್ ಸಿಕ್ಕೊಂದಿಲ್ರಿ ಆಕಿರಿ.
ಇಲ್ಲ ಇಲ್ಲ,
ಆಕಿ ಮ್ಯಾಲದಾಳ್ರಿ.
ಹಾ.
ಕಾಯಂ ಇವ್ ಏನದಾರಲ್ಲ ಕಣದಾಳದವ್ರಿ.
ಇವ್ ಕಣದಾಳ್ದವ್.
ಇವ್ ನೆತ್ಯಾಗ ಕೂತಾಳ್ರಿ ಆಕಿರಿ.
ಹಾ ಹಾ.
ಹಾ ಹಾ ರೀ.
ಅದಕ್ಕೆ ಅವ ಬಾಯಿಗೆ ಬಂದದ್ ಹೇಳಾತ್ಯಾನ.
ಬಾಯಿಗೆ ಬಂದದ್ ಏನ್ ಹೇಳ್ತಾನ್ರಿ?
ಏನ್ ಹೇಳಾತ್ಯಾನ ಗೊತ್ತಿಲ್ಲ ನಮಗೂ.
ಇವ್ ಏನ್ ಹೇಳ್ತಾನ ಗುರ್ತತೇನ್ರಿ?
ಹಾ.
ಒಟ್ಟ ಹೆಣ್ಣಂದ್ರ ಕಡಿಮೆ ಐತಿ, ಹೆಣ್ಣಿನಲ್ಲಿ ಏನೂ ಇಲ್ಲ, ಸೀರಿದ ಏನು ಕೆಲಸ ಇಲ್ಲ ಅಂತ ಹೇಳ್ತಾನ್ರಿ ಅವ.
ಹಾ. ಸೀರೆ ಕೆಲಸ ಇಲ್ಲ.
ಹಾ ಹಾ ರೀ. ಸೀರೆ ಏನ್ ಮಾಡಂಗಿಲ್ಲತ್ರಿ.
ಕೃಷ್ಣ ಸೀರೆ ಉಟ್ಟ.
ಅಲ್ಲ, ಇವ್ರು ಮೂರು ಮಂದಿ ಹೆಂಗ್ ಬಂದ್ರ ಇಂತ ಸೀರೆ ಇರ್ಲಿಲ್ಲ ಅಂದ್ರ?
ಇವ್ರ ಪರಮಾತ್ಮ ಸೀರೆ ಉಟ್ಟಾನ್ರಿ.
ಹಾ.
ಕೃಷ್ಣ ಕೃಷ್ಣ ಪರಮಾತ್ಮ.
ಹಾ ಹಾ ರೀ. ಕೃಷ್ಣ ಪರಮಾತ್ಮನು ಸೀರೆ ಉಟ್ಟಾನ್ರಿ.
ಭೀಮ ಸೀರೆ ಉಟ್ಟ.
ಭೀಮ್ ಸೀರೆ ಉಟ್ಟಾನ.
ಕೃಷ್ಣ ಸೀರೆ ಉಟ್ಟ.
ಹಾ ರೀ.
ಅರ್ಜುನ ಉಟ್ಟ.
ಎಲ್ಲಾರು ಉಟ್ಟಾರ ಸೀರೆ ರೀ. ಮತ್ ಇವ್ ಏನ್ ಹೇಳ್ತಾನು, ಸೀರಿದಿಂದ ಏನೂ ಆಗಿಲ್ಲ ದಗದತ್ ಇವ್ ಹೇಳ್ತಾನ್ರಿ.
ಇಲ್ಲಿ ಮಾಯಿಕ್ ಅಡ್ಡು ಕೊಲ್ಲ ಬಿಟ್ಟ ನಿಮಗ.
ಹಿಂಗೈತಿರಿ ರೀ. ಮಾಯಿಗೆ ಕುಲ್ಲಾ ಬಿಡ್ರಿ ಕರೆ ರೀ.
ಹಾ.
ಆದ್ರ ಒಟ್ಟ ಸೀರಿದಿಂದ ದಗದಾಗಿಲ್ಲ ತಿಮ್ ಹೇಳ್ತಾನ್ರಿ.
ಅದಕ್ಕೆ ಹೇಳ್ತಾನ ಅವ ಮೂರು ಲೋಕದ ಗಂಡ ಅರ್ಜುನ.
ಹಾ, ಮೂರ್ ಲೋಕದ ಗಂಡ ಅರ್ಜುನ್ ಇದ್ದತ್ರಿ.
ಹಾ.
ಅವ.
ಅದಕ್ಕೆ ಕೌರವರು ಪಾಂಡವರು ಕೂಡಿ ಪಗಡಿ ಆಡ್ರು.
ಹಾ ರೀ.
ಅಂದ್ರೆ ಪಾಂಡವರಿಗೆ ಸೋಲಾತ.
ಪಾಂಡವ್ರಿಗೆ ಸೋಲಾತ್ರಿ.
ಸೋತವ್ರಿಗೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಹಿಂಗಿತ್ತದ.
ತರಾವಿಟ್ಟ ಪಗಡಿ ಆಡಿದ್ರಿ.
ಅದಕ್ಕೆ 12 ವರ್ಷ ವನವಾಸ ಮುಗಿದು 1 ವರ್ಷ ಅಜ್ಞಾತವಾಸ ಉಳಿತ.
ಮುಗುದುರ್ಲ್ಯಾ. ಉಳಿತ್ರಿ.
ಎಲ್ಲಿ ಮಾಡ್ರು?
ಎಲ್ಲಿ ಮಾಡ್ರಿ?
ಏನಾತ್ರಿ?
ವಿರಾಟ್ ರಾಜನ ಮನೆ ಒಳಗೆ ಮಾಡ್ರ.
ರೂಪ ಬದಲಿ ಮಾಡಿ ನಿಂತ್ರು.
ಇವರ ಪಾಂಡವರತ್ತು ಗೊತ್ತಾದ್ರ ಪುನಃ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಇತ್ತ ಅವ್ರಿಗೆ.
ಹೌದ್.
ಅದಕ್ಕೆ ಇವರು ಪಾಂಡವರದಾರ ಅನ್ನೋದು ಗುರುತಾಗಬಾರ್ದು.
ಹೌದು.
ಆಗಬಾರ್ದ.
ಅವರವರ ರೂಪ ಎಲ್ಲ ಬದಲಿ ಮಾಡ್ಕೋಬೇಕು.
ನಿತ್ರು.
ಅವಾಗ ಇವರ ಧರ್ಮರಾಜ ಇದ್ದವ ಪಂಚಾಂಗ ಹೇಳವನ್ ರೂಪ ಹಾಕಿದ.
ಆಗಿದ್ದ.
ಇವರು ಭೀಮ್ ಇದ್ದವ ಅಡಿಗೆ ಮಾಡೋ ಭಟ್ ಹಾಕಿದ್ದ.
ಭಟ್ ಆಗಿದ್ದ.
ಈಕಿ ದ್ರೌಪದಿ ಇದ್ದಾಕಿ ಸೈರಿಂದ್ರಿ.
ಸೈರೇಂದ್ರಿ ಆಗಿಳು.
ನಿನ್ನ ಮೂರು ಲೋಕದ ಗಂಡ ಅರ್ಜುನ ಪೂರ ಒಂದು ವರ್ಷ ಸೀರೆ ಉಟ್ಟ ಬ್ರಹ್ಮಳಿ ಆಗಿ.
ಸೀರೆ ಉಟ್ಟಿದ್ದ. ಸೀರೆ ಉಟ್ಟ ಭ್ರಮಿಳೆಯಾಗಿ ನಿಂತಿದ್ದ.
ಇವ್ ಮೂರು ಲೋಕದ ಗಂಡ ಇವ್ ಸೀರೆ ಉಟ್ಟಾವ.
ಹೌದ್ರಲ್ಲ.
ಸೀರೆಯಾಗಿನ ಸೂರ್ ಅದಾವ್ರಿ ಇವ ಎಲ್ಲ.
ಹಾ ಹಾ.
ಇವ್ ಕಣದಾಳಪ್ಪನ.
ಸೀರೆಯಾಗಿನ ಸೂರ್ ಅಂದೇವ ನಾ ಮತ್ತೇನಂದೇವ?
ಸುಮ್ಮ ಟೈಮ್ ಸರಳ ಐತಿ ಗಪ್ಪ.
ಹಿಂಗೈತ್ರಿ ಬರ್ರಿ.
ಇರ್ಲಿ ಇರ್ಲಿ ಇರ್ಲಿ. ಹಾ
ಆದ್ರೆ ಸೀರ್ಯಾಗಿನ ಸೂರತ್ ಹಾಕಿ ಹೇಳ್ತಾಳ್ರಿ.
ಹಾ.
ಪರಮಾತ್ಮಗಳು ಹಿಂಗ ಎಲ್ಲಾರು ಸೀರೆ ಉಟ್ಟಾರ.
ಉಟ್ಟಾರ.
ಸೀರಿನ ಕಡಿಮೆ ಐತಿ ನೀ ಹೇಳ್ತಿ.
ಹಾ.
ಅವ್ರು ಯಾಕೆ ಸೀರೆ ಉಟ್ರಿ, ಎದ್ರ ಸಂಬಂಧ?
ಹಾ ಹಾ.
ಲಕ್ಷ್ಮಣ ಹೇಳ್ತಾನ್ರಿ.
ಲಕ್ಷ್ಮಣ.
ಹೌದ್ರಲ್ಲ ಮತ್ರಿ. ಸೀರಿನ ಇಲ್ಲ ಅಂತ ಹೇಳ್ಕೊತ ಬಂದಾನು. ಇವ್ರ ಪರಮಾತ್ಮಗಳು ಸೀರೆ ಉಟ್ಟಾರ್ರಿ.
ಹಾ, ಹೋಗ್ಲಿ.
ಅತ್ರಿ ಹೆಂಡತಿ ಅನಸೂಯ ಎದ್ದಾಳುವ.
ಏನ್ ಮಾಡ್ಯಾಳ?
ಏ ಏಕನಿಷ್ಠಿ ಒಂದೇ ಮನಸ.
ಒಂದೇ ಮನಸ.
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದಾರ, ಮಾಡಬೇಕ ಅಂದಾರ ನಾಸ.
ಅಲ್ಲಿಗೆ ಹೋದಾರ ಮಾಡಬೇಕ ಅಂದರು ನಾಸ. ಗಿಯಗ ಗಿಯಗ ಗೇಯ.
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದಾರ, ಮಾಡಬೇಕ ಅಂದಾರ ನಾಸ.
ಮಾಡಬೇಕ ಅಂದರ ನಾಸ.
ಗಿಯಗ ಗಿಯಗ.
ಏ ಅವರನ್ನ ನೋಡಿ ಹಿರಿ ಹಿರಿ ಹಿಗ್ಯಾಳುವ.
ಏನ್ ಮಾಡ್ಯಾಳ?
ಏ ಮನಸ್ಸಿನಲ್ಲಿ ಸಂತೋಷ. ಏ ತಾಜಿಮ ಕೊಟ್ಟ ಕೂಡರ್ಸಿ ಬಿಟ್ಟಾಳ ತುಸುವ ಎಲ್ಲ ಆಕಿಗಾಯಾಸ.
ಗಿಯಗ ಗಿಯಗ.
ಏ ತಾಜಿಮ ಕೊಟ್ಟ ಕೂಡರ್ಸಿ ಬಿಟ್ಟಾಳ ತುಸುವ ಎಲ್ಲ ಆಕಿಗಾಯಾಸ.
ತುಸುವ ಎಲ್ಲ ಆಕಿಗ ಆಯಾಸ. ಗಿಯಗ ಗಿಯಗ.
ಏ ಪಂಚ ಅಮೃತ ಅಡಿಗೆಯ ಮಾಡಿಸಾಳುವ.
ಏನೇನ?
ಏ ಸಕ್ಕರಿ ಶಾವಿಗೆ ಪಾಯಾಸ.
ಶಾವಿಗೆ ಪಾಯಾಸ.
ಏ ಮೂರು ಮಂದಿಗೆ ಅಕ್ಕಿ ಎಡಿಯ ಬಡಸ್ಯಾಳು ಉಣಬೇಕಂತಾನ ಜಗದೇಶ.
ಎಡಿಯ ಬಳಸಿದಳು ಉಣಬೇಕಂದಾನ ಜಗದೀಶ. ಗಿಯಗ ಗಿಯಗ.
ಏ ಮೂರು ಮಂದಿಗೆ ಅಕ್ಕಿ ಎಡಿಯ ಬಡಸ್ಯಾಳು ಉಣಬೇಕಂತಾನ ಜಗದೇಶ.
ಉಣಬೇಕಂದಾನ ಜಗದೀಶ. ಗಿಯಗ ಗಿಯಗ.
ಏ ನಿಸಂಗಾಗಿ ನೀಡಂತಾರ ಅನಸೂಯಾಗ
ಹೌದಾ?
ಕಳದಿಟ್ಟಾಳ ಸೀರೆಯ ಕೊಬ್ಬಸ. ಏ ಸಿಟ್ಟಿಗೇರಿ ಆಕಿ ಅಮೃತ ಸುರಿವ್ಯಾಳ ಒಂದೊಂದ ಆಗ್ಯಾವ ಸಣ್ಣ ಕೂಸ.
ಯಾವ ಸಣ್ಣ ಕೂಸ. ಗಿಯಗ ಗಿಯಗ.
ಏ ಸಿಟ್ಟಿಗೇರಿ ಆಕಿ ಅಮೃತ ಸುರಿವ್ಯಾಳ ಒಂದೊಂದ ಆಗ್ಯಾವ ಸಣ್ಣ ಕೂಸ.
ಏ ಒಂದೊಂದ ಯಾವ ಸಣ್ಣ ಕೂಸ. ಗಿಯಗ ಗಿಯಗ.
ಏ ಕೂಸ ಆಗಿ ಅಲ್ಲಿ ಏಸ ದಿನ ಇದ್ರುವ. ಏ ನಿನಗ ಕೇಳತೀನಿ ಹರದಾಸ.
ಕೇಳತೀನ.
ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತೇನ ನಿನಗ ಬಂತ ಬಾಳ ವನವೇಸ.
ಹಲ್ಲ ಕಟ್ಟತನ ನಿನಗ ಬತ್ತ ಬಾಳ ವನವಾಸ. ಗಿಯಗ ಗಿಯಗ.
ಏ ಹೇಳದಿದ್ರ ನಿನ್ನ ಡಪ್ಪ ಮೊರಿಯತೇನ ನಿನಗ ಬಂತ ಬಾಳ ವನವೇಸ.
ಹಲ್ಲ ಮುರಿಯತೇನ ನಿನಗ ಬತ್ತ ಬಾಳ ವನವಾಸ. ಗಿಯಗ ಗಿಯಗ.
ಕಡಿ ಕಾಲಕ ಬಂತ ಕಲವೀಕ ಅವ್ರೊಳಗ ಇಟ್ಟು ಬಾನ ಬೆಳಕ.
ಕಲವೀಕ ಇಟ್ಟು ಬಾನ ಬೆಳಕಾಗಿಯಗ ಗಿಯಗ.
ಸಾಧು ಸಂತ್ರವಾದ್ರ ಕೈಲಾಸಕ ಅವ್ರೊಳಗ ತುಕಾರಾಮನ ಬೆಳಕ.
ಕೈಲಾಸ ತುಕಾರಾಮನ ಬೆಳಕಾಗಿಯಗ ಗಿಯಗ.
ಏ ಇದರ ಹೊರತ ಮಾತೇನ ಹೇಳತಿ ಇದರ ಹೊರತ ಮಾತೇನ? ಏ ಇದರ ಹೊರತ ಮಾತೇನ ಹೇಳತಿ? ಏ ಇದ್ರ ಕೊಡೋ ಜಡತಿ.
ಕೊಡೋ ಜಡತಿಯ.
ಏ ನಿರಾಕಾರ ನಿರಗುಣದ ಎದ್ದಾಳ ಆದಿಶಕ್ತಿಯ.
ನಿರಾಕಾರ ನಿರಗುಣದ ಅಚ್ಚಿ ಕಡೆ ಇದ್ದಾಳ ಆದಿಶಕ್ತಿ. ಗಿಯಗ, ಗಿಯಗ, ಗಿಯ.